ವಾಟರ್ ಹೀಟರ್ ಬಳಸುವವರೇಎಚ್ಚರ: ವಿದ್ಯುತ್ ಶಾಕ್ ಗೆ ನರ್ಸ್ ಬಲಿ! ಖೈರತಾಬಾದ್ನಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಯುವತಿಯೊಬ್ಬಳು ತನ್ನ ಕೋಣೆಯಲ್ಲಿ ಹೀಟರ್ ಹಾಕುವಾಗ ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿದ ಘಟನೆಯು ಖೈರತಾಬಾದ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಪೊಲೀಸರ ಪ್ರಕಾರ, ಕರೀಂನಗರದ ನಿವಾಸಿಯಾದಂಥ ಕೈ ಸೌಮ್ಯ ಅವರು ವಾಸವಿದ್ದ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದರು. ಶುಕ್ರವಾರ ಸಂಜೆ ಕರ್ತವ್ಯಕ್ಕೆ ಹೋಗಬೇಕೆಂದು ಸೌಮ್ಯಳವರ ಸ್ನೇಹಿತ ಪ್ರಕಾಶ್ ಆಕೆಗೆ ಕರೆ ಮಾಡಿದ್ದರು. ಆಕೆ ಎತ್ತಲಿಲ್ಲ. ಆದರೆ ಅನುಮಾನ ಬಂದು ಸಂಜೆ ಏಳು ಮೂವತ್ತಕ್ಕೆ ಸುಮಾರಿಗೆ ಕೋಣೆಗೆ ಬಂದು ಬಾಗಿಲು ಬಡಿದಳು. ಸ್ಥಳೀಯರ ಸಹಾಯದಿಂದ ಬಾಗಿಲು ತೆರೆದು ಕೋಣೆಯತ್ತ ನೋಡಲಾಯಿತು. ಸೌಮ್ಯ ಸ್ನಾನಗೃಹದ ಪಕ್ಕದ ಹೀಟರ್ ಮೇಲೆ ಬಿದ್ದು ಪ್ರಜ್ಞಾಹೀನಳಾಗಿ ಕಾಣುತ್ತಿದ್ದಳು. ಹೀಟರ್ ಅನ್ನು ತಕ್ಷಣ ಸ್ವಿಚ್ ಆಫ್ ಮಾಡಿ ಅವಳನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು. ಅಲ್ಲಿ ಕರ್ತವ್ಯದಲ್ಲಿದ್ದ ವೈದ್ಯರು ಅವಳನ್ನು ಪರೀಕ್ಷಿಸಿ ಅವಳು ಈಗಾಗಲೇ ಸತ್ತಿದ್ದಾಳೆ ಎಂದು ದೃಢಪಡಿಸಿದ್ದಾರೆ. ಹೀಟರ್ ಆನ್ ಮಾಡಿ ಬಕೆಟ್ನಲ್ಲಿ ಹಾಕುವಾಗ ಶಾರ್ಟ್ ಸರ್ಕ್ಯೂಟ್ನಿಂದ ಸಾವನ್ನಪ್ಪಿರುತ್ತಾಳೆ ಎಂದು ಮೇಲ್ನೋಟಕ್ಕೆ ದೃಢಪಟ್ಟಿದೆ. ದೇಹದ ಮೇಲೆ ಹೀಟರ್ನಿಂದ ಸುಟ್ಟ ಗಾಯಗಳಾಗಿದ್ದು, ಮೃತರ ತಾಯಿ ಭಾಗ್ಯಲಕ್ಷ್ಮಿ ನೀಡಿದ ದೂರಿನ ಮೇರೆಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗೊಂಡಿದೆ.